ಜ್ಯೋತಿರಾಜ್ ಅವರಿಗೆ ಚೈನಾಕ್ಕೆ ಹೋಗ್ತಾ ಇರೋದ್ರಿಂದ ನಾವು ಬೀಳ್ಕೊಡುಗೆ ಕೊಡ್ತಾ ಇದೀವಿ, ಸನ್ಮಾನ ಮಾಡ್ತಾ ಇದ್ದೀವಿ. ಈ ಈ ಪ್ರಯುಕ್ತ ನಮ್ಮ ಜಿಲ್ಲಾಧ್ಯಕ್ಷ ಬಸವರಾಜ್ರವರು ಎಲ್ಲ ಅವ್ರಿಗೆ ಸನ್ಮಾನ ಮಾಡ್ಬೇಕಂತ ಕೇಳ್ಕೊಳ್ತಾ ಇದ್ದೀವಿ.
ನಮ್ಮ ಜ್ಯೋತಿರಾಜ್ ಅವರ ಪಯಣ ಸುಖಕರವಾಗಿರಲಿ, ಅವರ ಏನು ನಿಲುವೈತ ನಿಲುವೆಲ್ಲ ಯಶಸ್ವಿ ಆಗಲಿ ಅಂತೇಳಿ ಎಲ್ಲರೂ ಹಾರೈಸೋಣ.
ಅವರ ಸಾಧನೆ ಯಶಸ್ವಿ ಆಗಲಿ ಅಂತ ಹೇಳ್ಬಿಟ್ಟು ಕೇಳ್ತಿದೀವಿ.
ನೋಡಿ, ಕರ್ನಾಟಕದ ಹೆಮ್ಮೆ, ಕನ್ನಡಿಗರ ಹೆಮ್ಮೆ ಜ್ಯೋತಿರಾಜ್ ಅವರು ಚೀನಾ ಪ್ರಯಾಣವನ್ನು ಬೆಳೆಸ್ತಾ ಇದ್ದಾರೆ. ಅವರ ಪ್ರಯಾಣ ಸುಖಕರವಾಗಿರಲಿ ಅಂತೇಳಿ ಚಿತ್ರದುರ್ಗದ ಎಲ್ಲ ಪ್ರವಾಸಿ ಮಾರ್ಗದರ್ಶಿಗಳು ಅವರಿಗೆ ತುಂಬ ಹೃದಯದ ಒಂದು ವಿಶಸ್ ಮಾಡಿಬಿಟ್ಟು ಅವರ ಏನು ಅನ್ಕೊಂಡಿರೋ ಅಂಥ ಒಂದು ಗುರಿ ಮುಟ್ಟು ಬರಲಿ ಅಂತೇಳಿ ನಮ್ಮ ಚಿತ್ರದುರ್ಗದ ಎಲ್ಲ ಪ್ರವಾಸಿ ಮಾರ್ಗದರ್ಶಿಗಳ ಪರವಾಗಿ ಅವರಿಗೆ ವಿಶಸ್ನ ಮಾಡ್ತಿದ್ವಿ.
ಫೋಟೋ ತೆಗಿ. ಫೋಟೋ ತೆಗಿ ಹಂಗೆ ಅದ್ರಾಗೆ. ಚೈನಾಗ ಹೋಗ್ತಿರೋ ಉದ್ದೇಶ ಯಾವುದೋ ಒಂದು ಕೆಲ್ಸಕ್ಕೋಸ್ಕರ ಹೋಗ್ತಾ ಇದೀನಿ. ನಾನು ಅವ್ರು ನಾನು ಕೇಳಿದ ಪೇಮೆಂಟ್ ಅವ್ರು ಕೊಡ್ತಾರಂದರೆ ನಾನು ಅಗ್ರಿಮೆಂಟ್ ಸೈನ್ ಮಾಡಿ ಬರ್ತೀನಿ. ಅವ್ರು ಕೇಳಿದ ಪೇಮೆಂಟ್ ಅವ್ರು ಕೊಡಲಿಲ್ಲ ಅಂದರೆ ನಾನು ವಾಪಸ್ ಬರ್ತೀನಿ ನಮ್ಮೂರಿಗೆ. ಆದರೆ ಅದಕ್ಕೆ ಕೆಲ್ಸಕ್ಕೆ ಇಲ್ಲಿಂದನೇ ನಾವು ಆ ಕಂಪ್ನಿ ಪರವಾಗಿ ಸಾಧನೆ ಮಾಡಬೇಕಾಗುತ್ತೆ.
ಕಣ್ಣಾರೆ ನೋಡಿರೋ ಅಂಥವನು. ಅವನಿಗೆ ಯಾವ ರೀತಿ ಒಂದು ಉತ್ತಮವಾದ ರೀತಿಯಲ್ಲಿ ಬೆಳಕಿಗೆ ತರಬೇಕನ್ನೋದು ಯೋಚನೆ ಮಾಡಿ ಏಕನಾಥಿ ಒಂದು ದೈವದ ಆಶೀರ್ವಾದದಲ್ಲಿ ಸಂಪರ್ಕ ಹೊತ್ತು ಚೈನಾದವ್ರು ಬಂದರು, ಬಿ ಬಿ ಸಿಯಲ್ಲಿ ಎಲ್ಲ ಎಕ್ಸ್ಪೋಸ್ ಮಾಡಿಸ್ದೆ. ಅದು ನಾನು ಪದೇ ಪದೇ ಹೇಳತ್ತೆ ಏನು ಅಗತ್ಯ ಅಲ್ಲ, ಅವನಿಗೆ ಗೊತ್ತಿದೆ. ಆ ಒಂದು ಟೀಮ್ ವಿಶ್ವದಾದ್ಯಂತ ಹರಡಿ ಅವನಿಗೆಲ್ಲ ಹಿಂಗೊಲ್ಲಿ ಕೋಟೆಯಲ್ಲಿ ಒಬ್ಬನು ಹತ್ತವನಿದ್ದಾನೆ, ಮಂಕಿ ಮ್ಯಾನ್, ಮಂಕಿ ಹತ್ತದಂಗೆ ಕೋತಿ ಹತ್ತದಂಗೆ ಹತ್ತ ಅಂತ ಹತ್ತಿದ್ದಾನೆ. ಹಾಗೆ ಅವನು ಹನುಮಂತನ ಭಕ್ತ ಇದ್ದಾನೆ. ಹನುಮಂತನ ಪ್ರಾರ್ಥನೆ ಮಾಡ್ಕೊಂಡು ಹಲವಾರು ರೂಪರೇಖೆಗಳಲ್ಲಿ ಅವನದೇ ಆದ ಬುದ್ಧಿಶಕ್ತಿಯಲ್ಲಿ ಮನುಷ್ಯನ ಹೋರಾಟದಲ್ಲಿ ಬದುಕು ಮತ್ತು ಜೀವನ ಅನ್ನೋದಿರುತ್ತೆ. ಅವನು ಬದುಕಿನ ಹೋರಾಟದಲ್ಲಿ ಕೆಲವೊಂದು ನಿಜಾಂಶನೂ ಸಿಗುತ್ತೆ, ಪ್ರತಿಯೊಬ್ಬ ಮನುಷ್ಯನಲ್ಲೂ ಸುಳ್ಳು ಸಿಗುತ್ತೆ. ತಾರತಮ್ಯ ಮಾಡೋದು ಬೇಡ. ಅವನು ಮಾಡ್ತಾರಂಥ ಕೆಲಸಕ್ಕೆ ಇವತ್ತು ನಾವು ಕೋಟೆಯಿಂದ ಎಲ್ಲ ಪ್ರವಾಸಿ ಮಾರ್ಗದರ್ಶಿಗಳು ಉತ್ತೇಜನ ಕೊಟ್ಟಿದ್ದೀವಿ. ನಮ್ಮ ಕೈಲಾದಷ್ಟು ನಾವು ನಾವು ಪ್ರವಾಸಿ ಮಾರ್ಗದರ್ಶಿಗಳು ಉತ್ತೇಜನ ಕೊಟ್ಟಿದ್ದೀವಿ, ಕೊಟ್ಟಿಲ್ಲ ಅಂತಂದು ಕೋತಿರಾಜನ್ನು ತಪ್ಪು ತಿಳಿಬಾರ್ದು. ಒಬ್ಬೊಬ್ಬರು ನನ್ನ ಮನಸ್ಸಿನ ಅಭಿಪ್ರಾಯಗಳಿರುತ್ತೆ, ಅದನ್ನು ಒಳ್ಳೆ ತಗೋ, ಕೆಟ್ಟ ಅದನ್ನು ಬಿಡು, ಇಷ್ಟು ಹೇಳ್ಬೋದು. ನೀನು ಹೊರದೇಶಕ್ಕೆ ಚೈನಾಕ್ಕೆ ಹೋಗ್ತಿದೀಯಾ, ಇನ್ನು ಮುಂದೆ ಬೇರೆ ದೇಶಗಳಿಗೆ ಹೋಗು, ಆದರೆ ನಮ್ಮೊಂದು ಆತ್ಮೀಯತೆಯನ್ನು ಯಾವಾಗಲೂ ಮನದಲ್ಲಿ ಇಟ್ಕೊಂಡಿರ್ತೀಯ ಅನ್ನೋದು ನಮ್ಮ ಭಾವನೆ ಇರುತ್ತೆ. ಒಂದು ವಿಚಾರ ನಮಗೆ ನನ್ನ ವೈಯಕ್ತಿಕವಾಗಿ ನನಗೆ ಹೆಚ್ಚಿನ ಹಣ ಕೊಡುವಂಥ ಶಕ್ತಿ ಈ ಸಂದರ್ಭಗಳಿಲ್ಲ. ನೀನು ಹೋಗುವಂಥ ಸಂದರ್ಭದಲ್ಲಿ ಎಲ್ಲೇ ಆಗಲಿ ಒಂದು ನೂರು ರೂಪಾಯಿ ಕೇಕ್ ತಿನ್ನು ಅಂತ ನಾನು ಕೊಡ್ತಾ ಇದ್ದೀನಿ. ನೀನು ಏನೋ ಒಂದು ತಿನ್ನು, ನನ್ನ ಒಂದು ಇಷ್ಟ ವಿಚಾರ. ಎಲ್ಲರೂ ಪ್ರೀತಿಯಿಂದ ನೀ ಕಳಿಸ್ಕೊಡೋಕ್ಕೆ ಇಡೀ ಪ್ರವಾಸಿ ಚಿತ್ರದುರ್ಗ ಕೋಟೆಯ ಪ್ರವಾಸಿ ಮಾರ್ಗದರ್ಶಿಗಳು ನಿಮಗೆ ಶುಭ ಹಾರೈಸ್ತಾ ಇದ್ದೀನಿ.